Hello everyone, welcome back to my channel. ಈ ವಿಡಿಯೋದಲ್ಲಿ ಟೂ ಕಟ್ ಕರ್ವ್ ಬ್ಯಾಂಗಲ್ ಮೇಲೆ lotus design ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಏನೇನು ಮೆಟೀರಿಯಲ್ ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. Glossy purple colour moon moon ಕುಂದನ್ ತೊಗೊಂಡಿದ್ದೀನಿ. ಆಮೇಲೆ ಇದು ಬಂದು ಮ್ಯಾಟು ಡ್ರಾಪ್ ಶೇಪ್ ಕುಂದನ್ನು ಪರ್ಪಲ್ ಕಲರಲ್ಲಿ. ಇದು three M M ceramic gold ತೊಗೊಂಡಿದ್ದೀನಿ. ಸೊ ಇದು ಡ್ರಾಪ್ ಶೇಪ್ ಕುಂದನ್ ತೊಗೊಂಡಿದ್ದೀನಿ. ನೆಕ್ಸ್ಟು ಟೂ ಕಟ್ ಬ್ಯಾ ಕರ್ವ್ ಬ್ಯಾಂಗಲ್ ಮೇಲೆ lotus design ಯಾವ ಥರ ಹಾಕೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಂಡಿಂಗ್ವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ಫ್ಯಾಬ್ರಿಕ್ ಗ್ಲೂನ ಅಪ್ಲೈ ಮಾಡ್ಕೋಬೇಕು ಈ ಥರ ನೋಡಿ. ಈ ಥರ ಫ್ಯಾಬ್ರಿಕ್ ಗ್ಲೂನ ಅಪ್ಲೈ ಮಾಡಿ ಡ್ರಾಪ್ ಶೇಪ್, ಇದು draw drop shape purple colour matte ಈಗ ಮಿಡಲ್ಗೆ ಇಟ್ಕೋಬೇಕು. ನೆಕ್ಸ್ಟು ಸೆರಾಮಿಕ್ ಡ್ರಾಪ್ ಶೇಪು ಈ ಥರ ಉಲ್ಟಾ ಇಟ್ಕೋಬೇಕು ಹಿಂಗೆ. ನಾನು ಹೇಗೆ ತೋರಿಸ್ತೀನಿ ಹಾಗೆ ಇಟ್ಕೋ ಇಟ್ಕೋಬೇಕು. ಕಾಣ್ತಿದೆಯಲ್ವಾ ಈ ಥರ. ನೆಕ್ಸ್ಟು ಅದ್ರ ಕೆಳಗಡೆ ಈ ಥರ ಗ್ಲೂ ಅಪ್ಲೈ ಮಾಡಿ ಮೂನ್ ಶೇಪ್ ಕುಂದನ್ನು ಈ ಥರ ಇಟ್ಕೊಳ್ಳಿ. ನಾನು ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಿ ಸೇಮ್ ಅದೇ ಥರ ಇಟ್ಕೊಳ್ಳಿ ನೋಡಿ ಈ ಥರ. ನೆಕ್ಸ್ಟು ಇಲ್ಲಿದೆಯಲ್ಲ ಇದು ಡ್ರಾಪ್ ಶೇಪ್, ಆಮೇಲೆ ಇದರ ಮೇಲೆ ಈ ಥರ ಗ್ಲೂ ಗ್ಲೂನ ಅಪ್ಲೈ ಮಾಡ್ಕೋಬೇಕು ಕುಂದನ್ಸ್ ಮೇಲೆ. ಹೀಗೆ ಅಪ್ಲೈ ಮಾಡಿಕೊಂಡು ಸೆರಾಮಿಕ್ ಡ್ರಾಪ್ನ ಈ ಥರ ಗ್ಲೂನ ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ಳಿ ನೋಡಿ. ಈ ಥರ ಕಾಣ್ತಿದೆಯಲ್ವಾ, ಈ ಥರ ಸ್ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದ್ರ ಪಕ್ಕ ಈ ಥರ ಗ್ಲೂ ಹಚ್ಕೊಂಡು ನಾನಿಲ್ಲಿ ಫ್ಯಾಬ್ರಿಕ್ ಗ್ಲೂನೇ ಯೂಸ್ ಮಾಡ್ತಾಯಿದ್ದೀನಿ ಇವತ್ತು. ಮೂನ್ ಶೇಪ್ ಕುಂದನ್ನು ಇದ್ರ ಪಕ್ಕ ಈ ಥರ ಪಕ್ಕದಲ್ಲೇ ಈ ಥರ ಸ್ಟಿಕ್ ಮಾಡ್ಕೋಬೇಕು ನೋಡಿ. ತೋರಿಸ್ತೀನಿ ಹೀಗೆ ಮಿಡಿಲ್ಗೆ ಬರೋ ಥರ ಈ ಥರ ಸ್ಟಿಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಸೈಡ್ಗೆ ಏನಾದರೂ ಹೋಗಿದ್ರೆ ಕುಂದನ್ನ ಈ ಥರ ಹತ್ರಕ್ಕೆ ಹಿಂಗೆ ಮಾಡ್ಕೊಳ್ಳಿ. ಶೇಪ್ ಬರೋ ಥರ ಇಟ್ಕೋಬೇಕು ಹಿಂಗೆ. ನೆಕ್ಸ್ಟು ಇಲ್ಲಿ ಕೆಳಗಡೆ ಇದೆಯಲ್ವ, ಕೆಳಗಡೆ ಮೂನ್ ಶೇಪ್ನ ಸ್ಟಿಕ್ ಮಾಡಿದ್ದೀರಲ್ಲ ಅಲ್ಲಿ ಗ್ಲೂನ ಹಚ್ಕೊಂಡು ಅದ್ರ ಮೇಲೆ ತ್ರೀ ಎಮ್ ಎಮ್ ಸೆರಾಮಿಕ್ ಕುಂದನ್ನು ರೌಂಡ್ ಕುಂದನ್ನು ಈ ಥರ ಸ್ಟಿಕ್ ಮಾಡ್ಕೊ ನೋಡಿ. ಇಷ್ಟೇ ಈಸಿ. ಒಂದ್ಸರಿ ನೀವು ಟ್ರೈ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೆಕ್ಸ್ಟು ಇದ್ರ ಕೆಳಗಡೆ ತ್ರೀ ಎಮ್ ಎಮ್ ಕುಂದನ್ನು ಇಟ್ಕೋಬೇಕು.
ಹೀಗೆ ಡಾಟ್ಸ್ ಇಟ್ಕೊಂಡು ತ್ರೀ ಎಮ್ ಎಮ್ ರೌಂಡ್ ಕುಂದನ್ನು ಇಟ್ಕೋಬೇಕು. ನೋಡಿ, ಈ ಥರ ಡ್ರೈ ಆದಮೇಲೆ ಕರೆಕ್ಟಾಗಿ ಹಂಗೆ ಸ್ಟಿಕ್ ಆಗ ಡ್ರೈ ಆಗೋಗುತ್ತೆ ಗಮ್ಮು. ನೆಕ್ಸ್ಟು ನಾನು ಗ್ಲೂ ಥರ ಗ್ಲೂನ ಯಾವ ಥರ ಅಪ್ಲೈ ಮಾಡ್ತೀನಿ ಸೇಮ್ ಅದೇ ಪ್ರೊಸೀಜರೇ ನೀವು ಕಂಟಿನ್ಯೂ ಮಾಡ್ಕೋಬೇಕು. ಇವಾಗ ಡ್ರಾಪ್ ಶೇಪ್ ಸೆರಾಮಿಕ್ನ, next moon shape. Extra gum ಇದ್ದರೆ ಈ ಥರ ಒರೆಸ್ಕೊಂಬಿಡಿ ಒಂದು ಬಟ್ಟೆಗೆ. ನೋಡಿ ಈ ಥರ. ನೆಕ್ಸ್ಟು ಇದ್ರ ಕೆಳಗಡೆ ಸೇಮ್ ಈ ಈ ಥರನೇ ಗ್ಲೂನ ಅಪ್ಲೈ ಮಾಡಿ ಸೇಮು ಡ್ರಾಪ್ ಒಂದನ್ನು ಇಲ್ಲಿ ಇಟ್ಕೋಬೇಕು. ನೆಕ್ಸ್ಟು ಮೂನ್ ಶೇಪ್. ನೆಕ್ಸ್ಟು ನೋಡಿ ಈ ಥರ ಗ್ಯಾಪ್ ಇಟ್ಕೊಂಡು ಈ ಥರ ಹಚ್ಕೊಳ್ಳಿ. ಇಲ್ಲಿ ಸೆರಾಮಿಕ್ ರೌಂಡ್ ಕುಂದನ್ನು ಇಟ್ಕೋಬೇಕು. ನೋಡಿ ಹೀಗೆ, ನೋಡಿ ಸೇಮ್ ಇದೇ ಥರ ಇಟ್ಕೋಬೇಕು. ನೆಕ್ಸ್ಟು lotus design ಈ ಥರ ಗ್ಲೂ ಅಪ್ಲೈ ಮಾಡಿ. ನೆಕ್ಸ್ಟು ಮ್ಯಾಟ್ ಡ್ರಾಪ್ ಶೇಪ್ನ ಹಿಂಗೆ ಇಟ್ಕೊಳ್ಳಿ. ನೆಕ್ಸ್ಟು ಸೆರಾಮಿಕ್ ಡ್ರಾಪು, ನಾವು ಈ ಫಸ್ಟ್ ಡ್ರಾಪ್ನ ಈ ಈ ಥರ ಇಡ್ತೀವಲ್ವ, ನೆಕ್ಸ್ಟು ಹೀಗೆ ಉಲ್ಟಾ ಹಿಂಗೆ ಇಟ್ಕೋಬೇಕು. ನೋಡಿ, ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಇದ್ರ ಮೇಲೆ ಗ್ಲೂನ ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ಳಿ ಈ ಥರ. ಈಗ ಹಚ್ಕೊಂಡು ನೆಕ್ಸ್ಟು ಸೆರಾಮಿಕ್ ಡ್ರಾಪ್. ಬಿಗಿನರ್ಸ್ ಆದರೆ ಸ್ವಲ್ಪ ಡ್ರೈ ಆದಮೇಲೆ ಇಟ್ಕೊಳ್ಳಿ ಕರೆಕ್ಟಾಗಿ. ಇದು ಶೇಪ್ ಅನ್ನೋದು ನೀಟಾಗಿ ಬರಬೇಕು, ಆವಾಗ lotus design ಹೇಗೆ ಅಂತ ಕಾಣುತ್ತೆ. ಇವಾಗ ತ್ರೀ ಎಮ್ ಎಮ್ ಸೆರಾಮಿಕ್ ಕುಂದನ್ನು, ರೌಂಡ್ ಕುಂದನ್ನು ಇಲ್ಲಿ ಇಟ್ಕೊಳ್ಳೋದು ಇಷ್ಟು. ನೆಕ್ಸ್ಟು ಮೂನ್ ಶೇಪ್ ಒಂದನ್ನು ಇದ್ರ ಕೆಳಗಡೆನೆ ಈ ಥರ ಇಟ್ಕೊಳ್ಳೋದು. ನಿಮ್ಗೆ ಅರ್ಥ ಆಗ್ತಿದೆಯಲ್ವ ಯಾವ ಥರ ಅಂತ? ಫಸ್ಟು ಇನ್ನೊಂದು ಸರಿ ತೋರಿಸ್ತೀನಿ. ಫಸ್ಟು ಡ್ರಾಪ್ ಶೇಪ್ ಮ್ಯಾಟ್ನ ಈ ಥರ ಇಟ್ಕೋಬೇಕು, ಉಲ್ಟಾ ಬರೋ ಥರ ಈ ಥರ. Next three sorry drop ceramic ಗೋಲ್ಡ್ನ ಈ ಥರ ಇಟ್ಕೋಬೇಕು, ಉಲ್ಟಾ ಶೇ ಉಲ್ಟಾ ಬರೋ ಥರ. ನೆಕ್ಸ್ಟ್ ಇದ್ರ ಮೇಲೆ ಗ್ಲೂನ ಹಚ್ಕೊಳ್ಳಿ. ಕೆಳಗಡೆ ಮೂನ್ ಶೇಪ್ನ ಇಟ್ಕೋಬೋದು. ಯಾವ ಥರ ಈಸಿ ಅನಿಸಿದ್ರೆ ಆ ಥರ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ. ಸೊ ನಾನು ಈ ಇವಾಗ ಈ ಥರ ತೋರಿಸ್ತಾ ಇದ್ದೀನಿ.
ಸೊ ನೋಡಿ ಸೊ ನೋಡಿ ಈ ಥರ ಇಟ್ಕೊಂಡು ಮೂನ್ ಶೇಪ್ನ ಈ ಥರ ಇಟ್ಕೊಂಡು ಲಾಸ್ಟಲ್ಲಿ ಸೆರಾಮಿಕ್ ರೌಂಡ್ ಕುಂದನ್ನು ಇದ್ರ ಮೇಲೆ ಈ ಥರ ಸ್ಟಿಕ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ಈ ಥರ ಇದೇ ಥರ ಸೇಮ್ ಬ್ಯಾಂಗಲ್ ಎಲ್ಲ ಈ ಡಿಸೈನ್ ಸೆಂಟ್ರಲ್ಲಿ ಈ ಡಿಸೈನು ಮಾಡ್ಕೋಬೇಕು. ಸೇಮು ಡಿಸೈನ್ ಎಲ್ಲ ಹೀಗೇನೆ ಫುಲ್ಲು ಬ್ಯಾಂಗಲ್ ಎಲ್ಲ ಕಂಟಿನ್ಯೂ ಆಗಬೇಕು. ಇದೆಲ್ಲ ಫಿನಿಶ್ ಮಾಡೋಷ್ಟರಲ್ಲಿ ವಿಡಿಯೋ ಲೆಂತ್ ಆಗೋಗುತ್ತೆ. ಸೊ ನಾನಿಲ್ಲಿ ನಾನು ಆಲ್ರೆಡಿ ಒಂದು ಬ್ಯಾಂಗಲ್ನ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂತ. ನೋಡಿ, ಫಿನಿಶಿಂಗು ಈ ಥರ ಬರುತ್ತೆ, ಕಾಣಿಸ್ತಿದೆಯಲ್ಲ, ಇದೇ ಥರ ಬರುತ್ತೆ ಫಿನಿಶಿಂಗು. ಎಲ್ಲ ಡ್ರೈ ಆದಮೇಲೆ ನೀಟಾಗಿ ಈ ಥರ ಇರುತ್ತೆ, ಈ ಥರ ಇರುತ್ತೆ ಬ್ಯಾಂಗಲ್ ಫುಲ್ಲು ಈ ಥರ ಬರುತ್ತೆ. ಸೊ ಈ lotus design ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ವರ್ಕು ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನನಗೂ ಅರ್ಥ ಆಗುತ್ತೆ ಅಲ್ವಾ, ಸೊ ಅದಕ್ಕೆ ಕೇಳ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you, thank you for watching.